ಆತ್ಮೀಯರೇ, ಇನಿ ವಿಷ್ಣುನ ವೈಕುಂಠದ ಒಡೆ ವಿಷ್ಣುನ ಪಾತ್ರ ನಮ್ಮ ದಿನೇಶ್ ಶೆಟ್ಟರ್ ತುಯ್ಯ. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸವಿ ಜೂನ್ ತಿಂಗಳದ ಒಂದನೇ ತಾರೀಕಿಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಬಂಟ್ವಾಳ ತಾಲೂಕುದ ಇರುವತ್ತೂರು ಗ್ರಾಮದ ನೈನಾಡು ಪನ್ಪನ ಒಂಜಿ ಸಾಮಾನ್ಯ ಕುಟುಂಬದ ಸದಸ್ಯ ಆದ ಈ ಲೋಕದ ಬೊಲ್ಪು ತೂನಾರು ದಿನೇಶ್ ಶೆಟ್ರು. ಕೈತಲ್ದ ಶಾಲೆಡೆ ಕಿರಿಯ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಬೊಕ್ಕ ಪಿ ಯು ಸಿ ಮುಟ್ಟ ವಿದ್ಯಾಭ್ಯಾಸ ಮಲ್ತೇರು. ಒಂತೆ ಬಡತನದ ಕುಟುಂಬ ನಿರ್ಧಾರ ಜವಾಬ್ದಾರಿ ಇರ್ತದೆ ದಿಂಜಿದಿನ ಸಂಸಾರ. ಸೊನ್ಪತ್ತ ಆಜಿ ಸೊನ್ಪತ್ತ ಏಳನೇ ಇಸ್ವಿ ಪನ್ನಗರಿಗೆ ಇರುವ ವರ್ಷ ಪ್ರಾಯ. ಈ ಪೊರ್ತುಡು ಧರ್ಮಸ್ಥಳ ಯಕ್ಷಗಾನ ಕಲಿಕಾ ಕೇಂದ್ರನು ಸೇರೊಂಡೇರು. ಅವಳು ಯಕ್ಷಗಾನದ ಹೆಜ್ಜೆದ ಅಭ್ಯಾಸ ಮಲ್ತೇರು. ಐದು ಬೊಕ್ಕ ಕಟೀಲು ಮೇಳವು ಸೇರಿಯರು. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿಡೆ ಇರುವತ್ತ ಮೂಜಿ ವರ್ಷ ನಿರಂತರ ಒರೆ ಕಲಾವಿದೆಯಾದ ಸೇವೆ ಮಲ್ತೇರು. ಪ್ರಾಥಮಿಕರು ಮಾತೆರ್ಲ ಮಲ್ಪಲೇಕ ಬಾಲವೇಶ್ವರದು ಪ್ರಾರಂಭ ಮಲ್ತದೆ. ಐದು ಬೊಕ್ಕ ಪೆರ್ಮೇಡು ಪನ್ಪನಂಚನ ಪಾತ್ರ ಪನ್ನಗ ಶ್ರೀ ದೇವಿ ಮಹಾತ್ಮ್ಯದ ವಿಷ್ಣುವ ಪಾತ್ರ. ಒಂಜಿ ಸಮಯಡು ಎನ್ಮರೆ ಗಂಟೆಗೆ ಶುರುವಾಯಿನಂಚಿನ ದೇವಿ ಮಹಾತ್ಮದ ಆಟ ಪತ್ತೊಂಜರೆ ಪದಿನಾರು ಗಂಟೆ ಮುಟ್ಟ ಬ್ರಹ್ಮ ಬೊಕ್ಕ ವಿಷ್ಣುವು ಚರ್ಚೆ ಆಪುಂಡು ಏರು ಮಲ್ಲೆ ಏರು ಎಲ್ಲಿ ಪನ್ಪನ ವಿಷಯಡು. ಐನು ಪರಿಪರಿಯಾದ ವಿಷ್ಣುನ ಪಾತ್ರವು ಒಂಜಿ ವಿಶೇಷ ಕಲೆನು ಒದಗಿಸಾದ ಚೌಕಟ್ಟು ಒದಗಿಸಾದ ಕೊರ್ನಂಚಿನ ಒಂದು ಶ್ರೇಷ್ಠ ಕಲಾವಿದೆ ಕಾವಲ್ಕಟ್ಟೆ ದಿನೇಶ್ ಶೆಟ್ರು. ಇರುವತ್ಮೂರು ವರ್ಷದ ಸುದೀರ್ಘ ಪಯಣನಗ ಅನುಭವದೊಟ್ಟಿಗೂ ಒರಿ ಯಕ್ಷಗಾನ ಬೊಕ್ಕ ತಾಳಮದ್ದಲೆ ಉಭಯ ತಿಟ್ಟುಡ್ಲ ಒರಿ ಶ್ರೇಷ್ಠ ಕಲಾವಿದೆ ವಾಗ್ಮಿ ಪನ್ಪನ ಮಟ್ಟುಗೆತ್ತೇರಿ ಎತ್ತೇರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒರಿ ಸದಸ್ಯ ಅದು ಈ ರಾಷ್ಟ್ರನು ಬಾರಿ ಮೋಕೆ ಮಲ್ಪನ ದಿನೇಶ್ ಶೆಟ್ರು ಪಾತೆರ್ನಾಗ ಪ್ರತಿ ಪಾತೆರಡು ರಾಷ್ಟ್ರ ಪ್ರೇಮ ವ್ಯಕ್ತ ಆಪುಂಡು. ಇನಿ ಪಾತ್ರಗಳ ಸಾಂದರ್ಭಿಕವಾದ ಅಲ್ತ ವ್ಯಕ್ತಿಗಳ ಬಗ್ಗೆ, ಆ ಜಾಗದ ಶಕ್ತಿಗಳ ಬಗ್ಗೆ, ಅಲ್ತ ನೆಲೆತ ಬಗ್ಗೆ ಒಂದು ವಿಶೇಷ ಬೆಲೆ ಕೊರ್ದು ಪಾತ್ರನಂಚಿನ ಒಂದು ಭಾಷಾ ಪಾಂಡಿತ್ಯ ಅರೆಗೆ ಕರಗತ ಆತನು. ಅವ್ರದವರ ಒಂಜಿ ಐದು ನಿಮಿಷ ಪತ್ತು ನಿಮಿಷ ಪಾತ್ರನಾಗನೆ ಪೂರ ಸಭಿಕೆರೆನೆ ಆರೆ ಮಾತ ಪರಕಾಯ ಪ್ರವೇಶ ಮಲ್ತದೆ ಪಾತ್ರದ ಮಿತ್ತು ಬಾರಿ ಪೂರ್ಣೂರು ಪಾತ್ರನಂಚಿನ ನಿರರ್ಗಳ ಮಾತುಗಾರಿಕೆದ ಒಂದು ಮಲ್ಲ ಕಲಾವಿದೆ ದಿನೇಶ್ ಶೆಟ್ರೆ. ಐದು ಬೊಕ್ಕ ಆ ವೃತ್ತಿ ಬದುಕದ ಒಂಜಿ ಹಂತ ಆಯಿ ಬೊಕ್ಕ ಪಾವಂಜೆ ಮೇಳನ ಸೇರಿಯರು. ನಾಲ್ಕು ವರ್ಷದಿಂಚಿ ಒಂದು ಐದನೇ ವರ್ಷ ಪಾವಂಜೆ ಮೇಳದ ಪ್ರಥಮ ದರ್ಜೆದ ಪಾತ್ರದ ಕಲಾವಿದೆ ಆದ ಪಟ್ಲ ಸತೀಶ್ ಶೆಟ್ಟರ್ನೊಟ್ಟಿಗೂ ಈ ಮಲ್ಲ ಒಂಜಿ ಯಾತ್ರೆದ ಸಾರಥ್ಯದ ಒಟ್ಟುಡು ಕೈ ಜೋಡಿಸಾಯರು. ಇತ್ತೆ ನಮ್ಮ ಅರ್ನ ಪಾತ್ರ ತೂಯ ಖಾಲಿ ಕಲಾವಿದೆ ಆದ ಮಾತ್ರ ಅತ್ತೆ ಧರ್ಮ ಧಾರ್ಮಿಕ ವಿಚಾರದ ಬಗ್ಗೆ ದೇವಸ್ಥಾನಗಳು ಬ್ರಹ್ಮಕಲಶ ದಂಡ ಒಂದು ಅರ್ಧ ಗಂಟೆ ಭಾರತ ದೇಶದ ಸನಾತನ ಸಂಸ್ಕೃತದ ಧರ್ಮದ ಬಗ್ಗೆ ವಿಶೇಷ ಭಾಷಣ ಮಲ್ಪರೆ ದಿಕ್ಸೂಚಿ ಭಾಷಣಕಾರಿ ಅದು ಪೋಪೇರು.
ಕೈತಲ್ದ ಪೂಂಜಾಲ್ ಕಟ್ಟಡೆ ಕೆದ್ದಲಿಕೆ ಪನ್ಪುನ ಶಾಲಾಭಿವೃದ್ಧಿ ಸಮಿತಿ ಕರಿನ ಪತ್ತೊಂದು ವರ್ಷಡು ನಿರಂತರವಾದ ಅಲ್ತ ಅಧ್ಯಕ್ಷೆಯಾದ ಸೇವೆ ಮಲ್ತೊಂದುಲ್ಲೇರು. ಪೂಂಜಾಲ್ ಕಟ್ಟೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ the ಸದಸ್ಯ ಆದ ಅಂಚನೆ ಕಾವಲ್ಕಟ್ಟೆ ಬಂಟರ ಸಂಘ ವಲಯದ ಜೊತೆ ಕೋಶಾಧಿಕಾರಿ ಸೇವೆ ಮಲ್ಪೊಟ್ಟುಗು ಒರಿ ಉದ್ಯಮೆದಾರಿಲ್ಲ. ಊರುಡು ಕೊಪ್ಪರದ ತಾರಾಯ್ದ ಮಲ್ಲ ಬೇರೆದಾರರು. ಕೃಷಿಗೆ ಏರಿತ್ತಂದಲ ಆಯನ ಕೃಷಿ ಉತ್ಪನ್ನನು ಕೊರಡು ಎತ್ತಂದ ಕಾವಲ್ಕಟ್ಟೆ ಒಂಜಿ ಫೋನ್ ಮಲ್ಪರೆ ಉಂಡು. ಅಂಚ ಸಮಾಜ ಸೇವೆಡೆ ಕಲಾವಿದೆ ಆದ ಬಾರಿ ಮಲ್ಲ ಜಾಗ ಪಡೆಯಿನಂಚಿನ ದಿನೇಶ್ ಶೆಟ್ಟಿ ಕಾವಲ್ಕಟ್ಟೆ ಮೇರೆಗೆ ನಮ್ಮ ತಿರುಪತಿ ಕ್ಷೇತ್ರ ಮಹಾತ್ಮ್ಯದ ಈ ಯಕ್ಷಗಾನದ ಶುಭ ಬಸರುಡು ಬಾಲಾಜಿನ ಸಾನ್ನಿಧ್ಯ ವಿಶೇಷವಾನಿಚಿನ ಸನ್ಮಾನ ಮಲ್ದ ಸಂತೋಷ್ ಶೆಟ್ಟರ್ನ ನೇತೃತ್ವಡು ಒಂಜಿ ಮಲ್ಲ ಚಪ್ಪಾಳೆ ಈ ಕಲಾವಿದ ಕಲಾವಿದಗೆ ಉನ್ನತ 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 ಯಶಸ್ಸು ತಿಕ್ಕಡೆ ನನಾತ್ ಕೀರ್ತಿ ಬರಡು. ಈರ್ನ ನಾಲಾಯ್ಡು ಶ್ರೀ ಶಾರದೆ ನೆಲೆಯೂರ್ದು ಎಡ್ಡೆಡ್ಡೆ ಪಾತ್ರ ಪಂಡದು ಈ ದೇಶದ ಉತ್ಕೃಷ್ಟತೆಗೆ ಈರ್ನ ಕಲಾವಿದನ ಪಾಲು ತಿಕ್ಕಡೆ ಪಂದ್ ಹಾರಕೆ ಮಲ್ತೊಂದು ಈರ್ನ ಜಕ್ಕಲಿಗೆ ಈ ಸನ್ಮಾನ ಅರ್ಪಣೆ ಮಲ್ದ.
ಬಂದುಲೆ ಪಾವಂಜೆ ಮೇಳ ಪಂಡ ಪಟ್ಲ ಸತೀಶ್ ಶೆಟ್ರಿಂದ ಪಂಡ ಆರು ಸಂಚಾಲಕತ್ವದ ಅರ್ನ ಸಂಚಾಲಕತ್ವದ ಮೇಳ ಆಟ ಆಪುಣಂದಾಂಡ ಪಟ್ಲ ಸತೀಶ್ ಶೆಟ್ರು ಬೋರ್ಡ್. ಬಹುಶಃ ಮೇಳ ಪಿದಡಿ ಬೊಕ್ಕ ಪಟ್ಲ ಸತೀಶ್ ಶೆಟ್ರು ಇಜ್ಜಂದೇನಿ ಆಟ ಮಲ್ತೊಂದುಲ್ಲ. ಬಾರಿ ಬೇಜಾರದ ಸಂಗತಿ, ಯಾರಿಗೆ ಬಾರಿ ಅನಿವಾರ್ಯ. ಈ ಆರ್ನ ಪಿರವುಡುಂತಿನ ಒಂಜಿ ಮಲ್ಲ ಶಕ್ತಿ ಪಟ್ಲ ಫೌಂಡೇಶನ್ ದವರಿ ಮಲ್ಲ ಒರಿ ಮನಸ್ಸದ ವ್ಯಕ್ತಿ ಮಹಾದಾನಿ ಶಶಿಧರ್ ಶೆಟ್ಟಿ ಬರೋಡಂಬೆರ್ನ ಅಮ್ಮ ತೀರ್ಪೋಯಿ ಹತ್ರ ಬಾರಿ ಅನಿವಾರ್ಯ ಕಾರಣಡು ಆರಿಗೆ ಊರುಡು ಪೋಡಾಣ್. ಸಂತೋಷ್ ಅಣ್ಣಡ ಪಣ್ಣಗ ಇಂಚಿನ ಸಂದರ್ಭಡು ಒರಿಯನ ಪೋವರ್ಚಿ ಇನಿ ಉಂತೋಡು ಏರ್ಲ ಬಂತ್ವೇರ್ ಸಂತೋಷ್ ಅಣ್ಣೆ ಅಂಚ ಪಂಡಿನೇ ಇಜ್ಜೇರ್ ಇರೆಗ್ ಪಾರೆತಂಡ ಪೋಲೆ ಅಣ್ಣ ಅಂದ್ ಪಂಡೇರ್. ಆರ್ನ ಸಂತೋಷ್ ಅಣ್ಣನ ಮನಸ್ಸು ತುಲ್ಲೆ ಬೇತೆ ಎಂಕುಲು ಏರಾಂಡಲ ಇನಿ ಎಂಕುಲು ಮೇಳನ ತರ್ಪೈನಕುಲು ಈ ಬೇತೆ ಏರು ಮಲ್ಪ ಉಂಡಲ ಬಂತ್ವೇರ್ ಸಾಧ್ಯನೇ ಇಜ್ಜಿ. ಜನಕುಲು ಪಟ್ಲ ಸತೀಶ್ ಶೆಟ್ಟರ್ನ ಭಾಗವತಿಗೆ ಕೇಂದ್ರ ಬರ್ಪುನು ಅಂಡ ಸಂತೋಷ್ ಅಣ್ಣೆ ಬಂಡಿರ ಅಂಚಿನನಿ ಒಂಜಿ ಭಾಗವತನ ಊರುಡ್ದು ತರ್ಪವಡೊಂದು ಅಂಚಿನಂದತ್ ಆರ್ನ ಒಟ್ಟಿಗೆ ಇತ್ತದು ಒಂಜಿ ಇರುವತ್ತೈದು ವರ್ಷ ಯಕ್ಷಗಾನ ಸೇವೆ ಮಲ್ತಿನ ತೆಂಕು ತಿಟ್ಟದ ಪಿರೋರಿ ಅಗ್ರಮಾನ್ಯ ಭಾಗವತೆ ರವಿಚಂದ್ರ ಕನ್ನಡಿ ಕಟ್ಟೇರೇನು ಸಂತೋಷ್ ಅಣ್ಣೆ ಫ್ಲೈಟ್ ಇನ್ನು ಲೆತ್ತದು ಇಡಾರು ಬೈದರು ಬನ್ನಾಗ ಟ್ರಾಫಿಕ್ ಆವೊಂದೊಂದು ಒಂತೆ ಸಮಸ್ಯೆ ಅಂಡ್ ಆಂಡಲ ಇತ್ತದ ನನದ ಬಾಗಡಾರು ರವಿಚಂದ್ರ ಕನ್ನಡಿಕಟ್ಟೆ ಭಾಗವತಿಗೆ ಮಲ್ಪೆರಲ್ಲರು. ಪಟ್ಲ ಸತೀಶ್ ಶೆಟ್ಟರ್ನೊಟ್ಟುಗೋರಿ ಸಮರ್ಥವಾದ ದ್ವಂದ್ವ ಭಾಗವತಿಗೆ ಮಲ್ಪುಂಡಂದಾಂಡ ಅವು ರವಿಚಂದ್ರ ಕನ್ನಡಿಕಟ್ಟೆ ಅಂದು ಬಾರಿ ಪೆರ್ಮೆಡ್ ಪನೊಂದುಲ್ಲ. ಪಟ್ಲ ಸತೀಶ್ ಶೆಟ್ರು ಬೊಕ್ಕ ರವಿಚಂದ್ರ ಕನ್ನಡಿಕಟ್ಟೆ ರಡ್ಡು ಜನತಲ ಒಂದು ಇರುವತ್ತೈದನೇ ವರ್ಷದ ತಿರುಗಾಟ. ಯಾನು ರವಿಚಂದ್ರ ಕನ್ನಡಿಕಟ್ಟೆ ಮೇರಿನ ವೇದಿಕೆಗೆ ಲೆತ್ತೊಂದುಲ್ಲೆ. ಬಂದಲೆ ಆರಂಭಡು ಸುರತ್ಕಲ್ ಮೇಳಡು ಪದ್ಯಾಣ ಗಣಪತಿ ಭಟ್ರನ ಶಿಷ್ಯದು ಭಾಗವತಿಗೆ ಆರಂಭ ಮಲ್ತಿನ ರವಿಚಂದ್ರ ಕನ್ನಡಿಕಟ್ಟೆ ಬೊಕ್ಕ ಮಂಗಳದೇವಿ ಮೇಳಡು ತಿರುಗಾಟ ಮಲ್ತೀರ್. ಐದು ಬೊಕ್ಕ ಆರು ಹೊಸನಗರ ಮೇಳಡು ಇತ್ತೆ ಹನುಮಗಿರಿ ಮೇಳಡು ಕರಿನ ಇರುವತ್ತೈದು ವರ್ಷಡು ಯಕ್ಷಗಾನದ ಸೇವೆ ಮಲ್ತೊಂದು ಪುನಃ ತೆಂಕು ತಿಟ್ಟದ ಪಿರುರಿ ಮಹಾನ್ ಭಾಗವತಿ ರವಿಚಂದ್ರ ಕನ್ನಡಿಕಟ್ಟೆ. ಬಹುಶಃ ಬಾಂಬೆ ಬರಂದಾರಿತೆ ಸುಮಾರು ಸಮಯ ಉಂಡು ದಾದನ ಇನ್ಯಾರು ಒತ್ತೊಂದು ಬೈದಿರು ಆರೆಗ್ಲ ಈ ಪೊರ್ತುಡು ನಮ್ಮ ಪ್ರೀತಿಡು ಗೌರವ ಮಲ್ದ ಕೃತಜ್ಞತೆ. ದಿನೇಶಣ್ಣೆ ರಡ್ಡು ಪಾತ್ರ.
ನ್ಯೂ ಪನ್ವೇಲ್ದ ಮಾತಾ ಯಕ್ಷಗಾನದ ಅಭಿಮಾನಿಲೆಗೆ ಭಕ್ತ ಬಂಧುಲೆಗೆ ಅಂಚನೆ ಇನಿಯನನ್ನು ಸನ್ಮಾನ ಮಲ್ತನಂಚಿತ್ತನ ಸಂತೋಷಣ್ಣೆ ಬಕ್ಕಾರ್ನ ಮಾತಾ ಸಹವರ್ತಿಲೆಗೆ ಹೃದಯಪೂರ್ವಕವಾಗಿ ನಂಚಿತ್ತನ ಕೃತಜ್ಞತೆಯನ್ನು ಸಂದಾಯ ಮಲ್ಪುವೆ. ಬಂಧುಲೆ, ಕರಿ ವರ್ಷನೇ ಯಾನ್ ಬನ್ನಗ ಎನ್ನೊಂಜಿ ಪಾತ್ರ ತೂದು ಸಂತೋಷನ್ನೇ ಪಂಡಿರ್ತೇರು ಬರ್ಪಿ ವರ್ಷ ಈರಿಂದು ಯಾನ ಸುದ್ದಿಡೆ ಇಜ್ಜಾನು ಯೋಚನೆ ಇಜ್ಜಾನು ಚೌಕಿಗೆ ಬಂದೆ ತೊಳೆಯಕ್ಕೂ ಗೊತ್ತು ಜಾನಿ ನೀ ಸನ್ಮಾನ ಉಂಡೊಂದು ಅಣ್ಣ ಆ ನೆನಪು ದಿವೊಂದು ಆರು ಸನ್ಮಾನ ಮಲ್ತೇರಿ. ನಿಜವಾದ ಬಾರಿ ಖುಷಿದಾದಂದು ಕೆಂಡ ಮುರಣಿ ಪೇಪರ್ ದಾರೇನು ನರೇಂದ್ರ ಮೋದಿನ ಒಟ್ಟಿಗೆ ಕೈ ಕೊರ್ಪುಣೆ ನಾನು ತೋದಿತ್ತೆ. ಎಂಕೆ ಇನಿ ಆರ್ನ ಕೈ ಸನ್ಮಾನ ಪಡೆನಾಗ ನಿಜವಾದ ನರೇಂದ್ರ ಮೋದಿನ ಕೈಟೇ ಸನ್ಮಾನ ಪಡೆಯಿನ ಸಂತೋಷ ಅಂಡ್. ನಿಜವಾದ ಒಂಜಿ ಪೊರ್ತುಡಿ ಅನ್ ಪನಿತೆ ಪ್ರಾಮಾಣಿಕವಾದೀನಿ ಈ ರಂಗವೇದಿಕೆ ಪನ್ಪೆ ಭಾರತ ದೇಶದ ಕೋಟಿ ಕೋಟಿ ಬ್ರಹ್ಮ ಕಲಶದ ಫಲ ನರೇಂದ್ರ ಮೋದಿ ಪನ್ಪಿನ ಚಿತ್ರ ಪ್ರಧಾನಿನಿ ಆ ಭಾರತಾಂಬೆ ನಂಕು ಕೊರ್ತಲೆಂದು ಇನಿಕ್ ಅಂಚಿತ್ರ ಪುಣ್ಯಾತ್ಮನ ಒಂಜಿ ರೆಡ್ಡು ಪಾತ್ರ ಪನ್ಪುನೆಕ್ಕಲ ಆರ್ನ ಬಗ್ಗೆ ಅಭಿಮಾನದ ಪಾತ್ರದ ಉಳೈ ಪಾತ್ರದ ಚ್ಯುತಿಯಾವನ್ ಲೆಕ್ಕ ಪನ್ನೊಂದುಳ್ಳಯಾನು ದಿಂಜ ವಿರೋಧಲುಳ್ಳ ಅನೇಕ ಗೊತ್ತುಂಡು. ದೇಶ ಕಟ್ಟುನಲ್ಪ ವಿರೋಧ ಹೆಚ್ಚಿಗಪ್ಪುನು ಅನ್ನ ನಿಕ್ಕಲಂಚಿತ್ರ ಅಪಾರ ಅಭಿಮಾನಿಲು ಕೊರ್ಪುನ ಈ ಗೌರವ ಖಂಡಿತ ಎಂಕೆ ಉಡಲ ದಿಂಜಿನ ಆತ್ಮಾನಂದ. ಒಂಜಿ ಪೊರ್ತುಡು ಬಾಂಬೆಡು ಯಾನು ಈ ಪಾತ್ರ ಮಲ್ತದ ಬಗ್ಗೆ ಪಣ್ಣಗ ಒಂಜಿ ರಡ್ಡು ಜನ ಲೆಫ್ಟಿಸ್ಟ್ ಬತ್ತ ಕೇಂಡರಿ ದಿನೇಶ್ ಶೆಟ್ಟ ಈ ರಿಂಚ ಪಾತ್ರೆ ಬಲ್ಲಿ ಈ ರಿಂಚ ಪಾತ್ರಂದ ಈರಗ ಪ್ರಶಸ್ತಿ ಪೂರ ಬರಂದು ಅಪ್ಪಗ ಒಂಜಿ ಪಾತ್ರ ಪಂಡೆ ಕಲಾವಿದೆ ಆದಿಯಾನ ನರೇಂದ್ರ ಮೋದಿನ ವಿರೋಧ ಮಲ್ತದ ತಿಕ್ಕುನ ಜ್ಞಾನಪೀಠ ಪ್ರಶಸ್ತಿ ಆಂಡಲಾಯ್ಕ ತಿರಸ್ಕಾರ ಅಂದೆ.
ಅಂಚಾದ ಇನಿಕ್ಕಲ ಯಾನು ಪಡ್ಪೆ ಅಂಚಿತ್ತನ ಪರಮೋಚ್ಚ ನಾಯಕನ ಅಭಿಮಾನ ಪೂರ್ವಕವಾದ ನರಗರ ಸೇವಕೆ ಅದು ಸಂತೋಷ ನೀನಿ ಅಭಿಮಾನೊಡೆ ಇನಿ ನಿಕ್ಕಲ್ನ ಕೈತ್ತು ಸೇವೆ ಮಲ್ತೊಂದುಳ್ಳೇರ್ ನಾಂಡ ನನ್ನ ದುಂಬುಗು ಮಹಾನ ನಾಯಕೆ ಅದು ಮುಂಬೈ ಮಹಾನಗರಡು ಆರ ಅನಾವರಣ ಆವಡು ದೇವರಿ ಅಂಚಿತ್ತನ ಶಕ್ತಿನ ಕೊರಡು ಪಣದು ನಿಖಲ್ನ ಸಮ್ಮಾನ ಭಾರತಾಂಬಿನ ಸೇವೆಗೆ ತಿಕ್ಕಿನ ಸಮ್ಮಾನ ಪಡೆದು ಪ್ರೀತಿಪೂರ್ವಕವಾದ ಸ್ವೀಕಾರ ಮಲ್ತೊಂದು ಎನ್ನ ಪಾತ್ರನು ಭಾರತ ಎಮ್ಮೆನ ಮಟ್ಟೆಗಳಿಗೆ ಪಾಡುವೆ. ಜೈ ಹಿಂದ್, ಜೈ ಭಾರತ್ ಮಾತಾ.